ನಾವು ನಾವಿದ್ದಾಗ ಎಷ್ಟಿತ್ತು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ಸಬ್ಸಿಡಿ ಕೊಡ್ತಿದ್ದೆವು ನಾವು ಅದನ್ನ ಕಿತ್ತು ಕೇಂದ್ರ ಟೆಜಲ್ ಸರ್ಕಾರದವ್ರು ಅಡುಗೆ ಎಣ್ಣೆ ಎಷ್ಟಾಗೈತೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಇತ್ತು ಇನ್ನೂರು ರೂಪಾಯಿ ಮಾಡೋವ್ರೆ ಅಲ್ವಾ ಚಿನ್ನದ ಬೆಲೆ ಎಷ್ಟಿತ್ತು ಹಾಂ ಈಗಷ್ಟಾಗೈತೆ ನಿಮ್ಮ ದುಡ್ಡೆಲ್ಲ ತಗೊಂಡೋಗಿ ಯಾರು ಕೊಡ್ತವ್ರೆ ನಿಮಗೆ ಬರೆಯಾಗ್ತಕ್ಕಂಥ ಕೆಲಸ ಬಿಜೆಪಿ ಜೆ ಪಿ ಅವ್ರು ಮಾಡ್ತವ್ರೆ ನಾವು ನಿಮ್ಮ ದುಡ್ಡನ್ನ ತಗೊಂಡು ಕೊಡ್ತಕ್ಕಂತ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಸಿಕ್ಕುದ್ರೆ ಪ್ರಧಾನಿ ಆಗ್ತಕ್ಕಂತ ಅವಕಾಶ ಸಿಕ್ಕಿದ್ರೆ ಖರ್ಗೆ ಸಾಹೇಬರು ನೂರು ಕೆಲವರು ಪ್ರಧಾನಿ ತಮ್ಮೆಲ್ಲರಿಗೂ ಕೂಡ ಮನವಿ ಮಾಡೋದು ಇಷ್ಟೆಲ್ಲ ನೀವು ಹೇಳ್ಬೇಕು ಜನಗಳಿಗೆ ಹೇಳಿ ಅಂತ ನಮ್ಗೆ ಹೇಳಿದ್ರು ಮನೆ ಕೊಟ್ಟವ್ರು ಕಾಂಗ್ರೆಸ್ ಅಕ್ಕಿ ಕೊಟ್ಟವ್ ಕಾಂಗ್ರೆಸ್ ಉಳುವಂಗೆ ಭೂಮಿ ಒಡೆಯ ಮಾಡಿದ ಕಾಂಗ್ರೆಸ್ ನರೇಗಾ ಯೋಜನೆ ತಂದಿದ್ದ ಕಾಂಗ್ರೆಸ್ ಇಷ್ಟೆಲ್ಲ ನಾವು ಮಾಡಿದ್ಮೇಲೆ ಬಿಜೆಪಿಯ ಒಳ್ಳೆ ಕೆಲಸ ಮಾಡಿದೀವಿ ಅಂತ ಅವ್ರು ಹೇಳಿ ಯಾವ್ದು ಕೂಡ ಒಂದ್ ಕೆಲಸ ಒಳ್ಳೆ ಕೆಲಸ ಮಾಡಿಲ್ಲ ಕಾಂಗ್ರೆಸ್ ಪಕ್ಷ ಹಿಂದೆ ಕೂಡ ಬಡವರ ಪರವಾಗಿ ರೈತರ ಪರವಾಗಿ ಹಿಂದುಳಿದ ಪರವಾಗಿ ಎಲ್ಲಾ ಪರವಾಗಿ ನಿಂತಿರ್ತಕ್ಕಂಥ ಪಕ್ಷ ನಿಮ್ಗೊಳ್ಳೇದಾಗ್ಲಿ ಅಂತ ಮಾಡ್ತಿರೋದು ನಾವು ತಗೊಂಡು ಹೋಗ್ಬಿಟ್ಟು ನಮ್ಮಲ್ಲಿ ಯಾರು ಅದಾನಿ ಅಂಬಾನಿಗಳು ಇಲ್ಲ ನಮ್ಮ ಪಕ್ಷದಲ್ಲಿ ಯಾರು ಕೂಡ ಎಲ್ಲ ನಾವು ಕೂಡ ಬಿಪಿಎಲ್ ಎಮ್ ಎಲ್ ಎಲ್ ಎಲ್ಲರಿಗೂ ಕೂಡ ಹಾಗೆ ನಾನು ತಾಲೂಕಿನಲ್ಲಿ ಉತ್ತಮವಾಗಿ ಸೇವೆಯನ್ನ ಮಾಡಿದೀವಿ ಅರ್ಥ ಮಾಡ್ಕೊಳ್ಳಿ ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿರ್ತಕ್ಕಂಥ ಪಕ್ಷ ಇವತ್ತು ನನ್ಗೂ ಕೂಡ ಒಬ್ರು ಸಾಥ್ ಬೇಕು ಎಲ್ಲಾನು ಕೂಡ ಎಮ್ ಎಲ್ ಎ ಅನುದಾನಗಳನ್ನ ತಂದ ಹಾಕಲ್ಲ ಕೇಂದ್ರ ಸರ್ಕಾರದಿಂದ ಅನುದಾನಗಳನ್ನ ಬೇಕು ತಂದೆಯವರು ಸರ್ ಇದ್ದಂತ ಸಂದರ್ಭದಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತಿದ್ರು ಇಬ್ರು ಜೋಡ್ ತರ ಅವ್ರ ಅನುದಾನ ಅವ್ರ ಹಾಕೋರು ತಂದೆಯವರು ಅನುದಾನ ತಂದೆಯವ್ರ ಹಾಕೋದು ನಾನು ಒಬ್ಬನೇ ಇಡೀ ತಾಲೂಕಲ್ಲಿ ಮುನ್ನೂರ ಮೂವತ್ತೇಳಿಗೂ ನಂದೇ ಅನುದಾನ ಏನೇ ಮಾಡಿದ್ರೆ ನಾನೇ ಕೆಲಸ ಮಾಡ್ಬೇಕು ಅದು ಅದೇ ಈ ಸತಿ ಆಗದ್ ಬೇಡ ನಮ್ಮ ತಾಲೂಕುಗೂ ಅಭಿವೃದ್ಧಿ ಆಗಬೇಕು ಸಿದ್ದರಾಮಯ್ಯ ಸರ್ಗ ಕೂಡ ನಾನು ಮನವಿ ಮಾಡಿದ್ದೀನಿ ನಮ್ಮ ತಾಲೂಕಲ್ಲಿ ಬಡವರಿಗೆ ಕನಿಷ್ಠ ಅಂದ್ರೂ ಕೂಡ ಸರ್ ನಾನು ಇಪ್ಪತ್ತೈದು ಸಾವಿರ ಮನೆ ಬೇಕು ಅಂತ ಕೇಳಿದ್ದೀನಿ ಈಗ ಆಲ್ರೆಡಿ ಎರಡು ಸಾವಿರ ಮನೆನ ಬಿಡುಗಡೆ ಮಾಡ್ಕೊಡ್ತೀನಿ ಒಂದು ಸಾವಿರ ರಸ್ತೆಗಳು ಮತ್ತೆ ಇನ್ಕಂಪ್ಲೀಟ್ ಭವನಗಳು ಅರ್ಧ ಭವನಗಳು ಮನೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿದೀನಿ ನಮ್ಮ ತಾಲೂಕಲ್ಲೇ ಬಂದು ಮೂರ್ ದಿವಸ ಸಾಹೇಬರು ಉಳಿದಿದ್ರು ಆವಾಗ ಈ ತಾಲೂಕಿನ ಬಗ್ಗೆ ಹೇಳಿದೀನಿ ತಾಲೂಕ್ರೆ ಬಹಳ ವಿಶೇಷವಾದ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ ಇದೇ ಹನ್ನೆರಡನೇ ತಾರೀಕು ಸಿದ್ದರಾಮಯ್ಯ ಸಾಹೇಬರು ಬರ್ತಾ ಇದಾರೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತವನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಮಾಡ್ಕೊಡ್ಬೇಕು ಅಂತ ಹೇಳಿ ಕೈಮುಗ್ಗಿ ಮನವಿ